ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಮತ್ತು ನಮ್ಮ ಎಲ್ಲ ಪದವೀಧರ ಸಹಾಯದಿಂದ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಶ್ರೀಮಾನ್ ರಾಜಶೇಖರ್ ಪಾಟೀಲ್ ಮ್ಯಾಗ ವಿಶ್ವಾಸ, ಪ್ರೀತಿ ಇಕ್ಕಿ ನಮ್ಮ ಜಿಲ್ಲಾ ಮತ್ತು ನಮ್ಗೆ ಬಿಟ್ಟು ಏಳು ಜಿಲ್ಲಾ ಪೂರ ನಮ್ಮ ಕ್ಯಾಂಡಿಡೇಟ್ ಮ್ಯಾಗ ಭಕ್ತಿ, ಅವ್ರ ಕೆಲ್ ಕೆಲಸಕ್ಕೆ ಮೆಚ್ಚಿ ಎಲ್ಲ ಓಟ್ ಹಾಕಿದಾರ. ನಾನು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷನಾಗಿ ನಾ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಮತ್ತು ನಾವು ನಮ್ಮ ಎಲ್ಲ ಕಾರ್ಯಕರ್ತ ರಾತ್ರಿ ಹಗಲ ದುಡಿದು ಏನು ಕೆಲಸ ಮಾಡಿದಾರ ಕಾಂಗ್ರೆಸ್ ಕಾರ್ಯಕರ್ತಗೆ, ಅವರಿಗೂ ನಾನು ಧನ್ಯವಾದ ಹೇಳ್ತೀನಿ. ನಮ್ಮದು ಪಾರ್ಟಿ ಕಡೆಯಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮ್ಮ ಪಾಲಿಸಿ ಪ್ರೋಗ್ರಾಮ್ಗೆ ಮೆಚ್ಚಿ ನಾವೇನು ಗ್ರ್ಯಾಜುಯೇಟ್ಗೆ ಮೂರು ಸಾವಿರ, ಡಿಪ್ಲೊಮಾಗೆ ಹದಿನೈದು ನೂರು ರೂಪಾಯಿ ಏನು ಕೊಟ್ಟಿದ್ದೀವಿ, ಮತ್ತೆಲ್ಲ ಇದಕ್ಕೆ ಮೆಚ್ಚಿ ಎಲ್ಲ ಜನ ನಮ್ಗೆ ಓಟ್ ಹಾಕಿದಾರ. ನಾನು ಎಲ್ಲರಿಗೆ ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಇದು ಭಾಳ ಪ್ರಿಸ್ಟೇಜ್ ಇತ್ತು. ಹಮೇಶಾ ಯಾವಾಗ ಬಿ ಜೆ ಪಿನೇ ಇಲ್ಲಿ ಗೆಲುವು ಸಾಧಿಸ್ತೀನಿ. ಲಾಸ್ಟ್ ಟೈಮೇ ನಾವು ಎಲ್ಲ ಕಮ್ ಮಾರ್ಜಿನ್ ಗೆದ್ದಿದ್ದೇವೆ. ಈ ಸಲ ನಾವು six thousand five hundred above vote ನಾವು ಈ ಸಲ ಗೆದ್ದಿದ್ದೇವೆ. ನಾವೆಲ್ಲ ನಮ್ಮ ಮುಖಾಂತರ ಅಂತ ಎಲ್ಲರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ನಾಯಕರಾದ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ನಮ್ಮೆಲ್ಲ ಪಾಲಿಸಿ ಪ್ರೋಗ್ರಾಮ್ಗೆ ಮೆಚ್ಚಿ ಜನ ಏನು ನಮ್ಗೆ ಸಹಾಯ ಮಾಡಿದಾರ, ನಾ ಎಲ್ಲರಿಗೆ ಅವರಿಗೆ ಧನ್ಯವಾದ ಹೇಳ್ತೀನಿ. ಏನೋ ಒಂದ್ಸಲ ನಾ ತಮ್ಮ ಮುಖಾಂತರ ಎಲ್ಲರಿಗೆ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.